ಹೆಂಗಿವ?
ಆಯ್ತಾ?
ಎಷ್ಟು ಜೋಕೆ ಅಯ್ಯಪ್ಪ.
ಇರ್ಲಿ, ಆಗಿಲ್ಲ, ನಟ್ ಲೂಸ್ ಮಾಡ.
ಹೌದು, ಒಂದ್ ಸ್ವಲ್ಪ ನಟ್ ಲೂಸ್ ಮಾಡುತ್ತ ಆಗಿಲ್ಲ.
ಲೂಸ್ ಅಲ್ಲ, ಟೈಟ್ ನನಗ. ಲೂಸ್ ಮಾಡಿ ಕೆಡಬೇಕಂದಿ.
ಹೌದು.
ಇರ್ಲಿ.
ಹೌದು.
ತಮ್ಮ.
ಏನಿವ?
ಇನ್ನೊಂದು ಮಾತು ಹೇಳುದದ.
ಏನಿವ?
ಇದೇನು ಕಾಮಿಡಿ ಅಲ್ಲ. ಅಮಾವಾಸ್ಯದನ ಮಟ್ಟ ಮನೆಯೊಳಗೆ ಏನಾಗ್ಯದಲ್ಲ, ಅದು ಹೇಳಂದ್ರೆ ಹೇಳ್ತಾ, ಬ್ಯಾಡಂದ್ರ ಚಾಲ ಮುಗಿಸಿಕೊಡಂದ್ರ ಕೊಟ್ಟು ಬಿಡದೆ ಹೇಳ್ರಿ.
ಹೌದು. ಹೌದು. ಹೇಳ್ರಿ.
ಇರ್ಲಿ.
ಹೌದು.
12 ವರ್ಷ ಗುಡ್ಡದ ಮ್ಯಾಗ ಮಾವನ ಸೇವೆ ಯಾರು ಮಾಡಿದ್ರು?
ಯಾರು?
ತಮ್ಮ.
ಹಾ.
ಕನಬಾಯಿ ಯಾರು ಸೇವೆ ಮಾಡ್ತಿರು? ಅತ್ತಿ ಪದ್ಮಾವತಿ ಸೇವೆ ಮಾಡ್ತಿರು.
ಹೌದು ಹೌದು.
ಕೊಂತೇವ್ ಯಾರು ಸೇವೆ ಮಾಡ್ತೇವು?
ಯಾರು?
ಮಾವನ ಸೇವೆ ಮಾಡ್ತೇವೆ.
ಹೌದು.
12 ವರ್ಷ ಕೊಂತುಬಾಯಿ ಮಾವನ ಸೇವೆ ಮಾಡಿದವು.
ಹೌದು ಹೌದು.
12 ದಿವಸ ಏನು?
ಏನಿವ?
ಒಂದೇ ದಿವಸ ಕಮ್ಮಿ ಇದ್ದ ಕರೆ.
ಹೌದು.
ಮಾವ ಕೇಳ್ತಾನ ಕೊಂತೇವಾಗ.
ಏನಂತ ಕೇಳ್ತಾನಿವ?
ತಂಗಿ, ಏನಪ್ಪ ಅದಕ್ಕೆ ಅದು ಇಷ್ಟ ದಿವಸ ನನ್ನ ಭಕ್ತಿ ಮಾಡಿದಿ.
ಹೌದು.
ನಿನಗೆ ಏನು ಬೇಕು ಕೇಳ, ಬೇಡಿದ್ದೆ ಕೊಡ್ತೀನಿ ಅಂದ ಯಾರು?
ಯಾರವ?
ನನ್ನಪ್ಪ ಮುತ್ಯ ಅಮೋಘಸಿದ್ದ.
ಸಿದ್ಧ.
ಅವಾಗ ಕೊಂತುಬಾಯಿ ಹೇಳ್ತಾಳ.
ಏನಂತೀವ?
ಏನ್ ಹೇಳ್ತಾಳ?
ಏನಿವ?
ಯಪ್ಪ, ನನಗ ಹಿಂಡ ಸಿದ್ಧ ರೋಗ ಅಮೋಘಸಿದ್ದ ಹೇಳ್ತಾನ.
ಏನಂತ ಹೇಳ್ತಾನಿವ?
ಇವತ್ತ ಹೋಗು, ನಾಳೆ ಬಾ, ನಾಳೆ ಒಂದ್ ದಿವಸ ಬಲಿಪ ಅಂತಂದ್ರ ಫುಲ್ ನಿಶ ಮುಗಿತೈತಿ.
ಹೌದು.
ನಾಳೆ ಬಾ, ನಿನಗ ಫಲ ಕೊಡ್ತೀನಿ ಅಂದ ಯಾರು?
ಯಾರವ?
ಮುತ್ಯ ಅಮೋಘ ಸಿದ್ಧ.
ಹಾ ಹಾ.
ಕೊಂತುಬಾಯಿಗೆ ಬಹಳ ಖುಷಿ ಆಯ್ತು ತಮ್ಮ.
ಹೌದು.
ಖುಷಿಯಾಗಿ ಮನಿಗೆ ಹೋಗಿ ಮನ್ಕೊಂಡು ಎದ್ದು ಮುಂಜಾನೆ ಹೇಳೋದ್ರಾಗೆ.
ಹೌದು.
ಇದು ಯಾರಿಗ ಗೊತ್ತಾಯ್ತು?
ಯಾರಿಗವ?
ರಥದ ಮನೆ ಒಳಗೆ ಇರ್ತಕ್ಕಂತ ತಾಯಿ ಪದ್ಮಾವತಿ, ಅತ್ತಿ ಪದ್ಮಾವತಿ ಗೊತ್ತಾಯ್ತು.
ಹೌದು ಹೌದು.
ಕನ್ನವ ಹೇಳ್ತಾಳ ಅತ್ತಿ ಪದ್ಮಾವತಿ.
ಏನಂತೀವ?
ತಂಗಿ, ಇವತ್ತು ನಿನ್ನ ಮಾವ ಫಲ ಕೊಡೋದನು.
ಹೌದು.
ಜಲ್ದಿ ಎದ್ದು ಗುಡ್ಡದ ಮ್ಯಾಗ ಹೋಗಿ ನಿನ್ನ ಮಾವನ ಕಡೆ ಫಲ ಇಸ್ಕೊಂಬಾತೇವು.
ಹಾ ಹಾ.
ಯಾರು? ಅತ್ತಿ ಪದ್ಮಾವತಿ ಕನಬಾಯಿ ಹೇಳಿದ್ರು.
ಹೌದು ಹೌದು.
ಕನಬಾಯಿಗೆ ಬಹಳ ಖುಷಿ ಆಯ್ತು.
ಹೌದು.
ಮುಂಜಾನೆ ಎದ್ದು ಜಾಮ ಜಳಕ ಮಾಡಿ ನಿಯಮ ನಿಷ್ಠೆಗಳನ್ನ ಮಾಡಿ
ಮಾಡಿ ಮಾಡಿ
ಆರತಿ ಕೈಯಾಗ ಹಿಡ್ಕೊಂಡು ಗುಡ್ಡದ ಮ್ಯಾಗ ಹೋದ್ಲು.
ಹೌದುವ. ಹಾ ಹಾ.
ಮುತ್ಯ ಅಮೋಘ ಸಿದ್ಧ ಏನ್ ಮಾಡಿದ? ಕಣ್ಣು ಮುಚ್ಕೊಂಡು ಯಾರಿಗೆ ಕೊಟ್ಟ?
ಯಾರಿಗವ?
ಕನಬಾಯಿಗೆ ಏನ್ ಮಾಡಿದ?
ಹೌದು.
ಫಲ ಸಂತಾನ ಕೊಟ್ಟ.
ಕೊಟ್ಟು ಬಿಟ್ಟ.
ಈಕಿ ತಗೊಂಡು ಮನೆಗೆ ಬಂದು.
ಹೌದು.
ಕೊಂತುಬಾಯಿ ದಿನಪ್ರತಿ ಹೆಂಗ ಹೋಗಿದ ಸೇವೆ ಮಾಡಕ.
ಹಾ ಹಾ.
ಹಂಗ ಸೇವಾ ಮಾಡಾಕ ಹೋದಗಳೇನ.
ಹೌದು.
ಆ ಮಾವ ಕಣ್ಣು ಮುಚ್ಚಿ ಕೊಟ್ಟಿದ್ದ.
ಹೌದು.
ಆ ಫಲ ಕೊಡ್ತೀನಿ ಅಂದಿದಿ ಮಾವ ನನಗ, ನೀವತ್ತ ಫಲ ಕೊಡಂದಗಳೇನ ಅಮೋಘಸಿದ್ಧ ಹೇಳ್ತಾನ.
ಏನು ಹೇಳ್ತಾನಿವ?
ಅಲ್ಲ ತಂಗಿ, ಏನೇನ ಕಟ್ಟ ಕಸಿನಿ ಎಷ್ಟು ತರ ಕೊಡ್ಲಿ ಅಂದ ಮುತ್ಯ ಮೋಕ್ಷದ.
ಹಾ ಹಾ.
ಅವಾಗ ಹೇಳ್ತಾಳ ಯಾರು?
ಯಾರವ?
ಕೊಂತುಬಾಯಿ.
ಏನಂತ?
ನನಗ ಫಲ ಕೊಟ್ಟಿಲ್ಲ ತಂದಗಳೇನ.
ಹೌದು.
ಏನು ಕನಬಾಯಿ ಬಂದು ಫಲ ಹೋದ, ನೀ ಲೇಟ ಮಾಡಿದಿ.
ಹೌದು.
ಆಯ್ತು ವಿಷಯ ಅಂದ ಯಾರು? ಮುತ್ಯ ಮೋಕ್ಷದ.
ಹೌದು ಹೌದು.
ತಾಯಿ ಕೊಂತ ಬಿಕ್ಕಿ ಬಿಕ್ಕಿ ಎದೆ ಎದೆ ಬರ್ಕೊಂಡು ಹೋಗ್ತಾವ, ಮಾವ ನೀ ನನಗ ಮೋಸ ಮಾಡಿದೆ.
ಹೌದು ಹೌದು.
ಅವಾಗ ಮುತ್ಯ ಅಮೋಘಸಿದ್ಧ ಹೇಳ್ತಾನ ಕೊಂತುಬಾಯಿಗೆ.
ಏನಂತವ?
ಏನ್ ಹೇಳ್ತಾನ?
ಗೊತ್ತು ತಾಯಿ, ನೀ ದುಃಖ ಮಾಡ್ಲಕ್ಕ ಹೋಗಬೇಡ.
ಹಾ ಹಾ.
ನೀ ಹೊಟ್ಟೆ ದುಃಖ ಮಾಡ್ಲಕ್ಕ ಹೋಗಬೇಡ.
ಹೌದು.
ನಿನಗ ಕೊಡಪ್ಪಲ್ಲ ಏನು ಕನಬಾಯಿ ಕೊಟ್ಟಿನ ಕರೆ.
ಹೌದು.
ಅಕ್ಕಿನ ಮಂದಿ ಏನು ಅಕ್ಕಿನ ಹೊಟ್ಟಿ ಒಳಗೆ ಕೂಸು ಹುಟ್ಟದ ಕರೆ.
ಹೌದು.
ಹುಟ್ಟಿದ ಕೂಸು ಅಕ್ಕಿನ ಎದಿ ಹಾಲು ಕುಡಿಯಲ್ಲ, ನೀನ್ ಎದಿ ಹಾಲು ಕುಡಿತದ.
ಹಾ.
ಹುಟ್ಟಿದ 13 ದಿವಸಕ್ಕೆ ನೀನು ಸೇರ್ತಾನ.
ಹೌದು.
ಒಂಟಿ ಕುಮಾರ ಅಂತ ಹೇಳಿ ಅವನ ಹೆಸರು ಇಡತ್ತ ಹೇಳಿ.
ಹೌದು ಹೌದು.
ಮುತ್ಯ ಅಮೋಘ ಸಿದ್ಧ ಹೇಳ್ದ ಇದು.
ಹೌದು.
ನನ್ನಪ್ಪ ಮುತ್ಯನ ಪವಾಡ.
ಹಾ ಹಾ.
ಸಿದ್ಧಾಟಿಗೆ.
ಹೌದು ಹೌದು.
ಹೆಂಗ?
ಹಾ.
ಇದೇ ಪದ್ಯ ಬರ್ದೀನಿ.
ಹೇಳ್ರಲ್ಲ.
ಹೆಂಗ ಕೇಳು.
ಹಾ.
ತಾಯಿ ಕೊಂದೆವು ಬಿಕ್ಕಿ ಬಿಕ್ಕಿ ಅಳುತ್ತಾಳ, ಮಾವ ಮಾಡಲಿ ಹ್ಯಾಂಗ? ಪಲ್ಲಕ್ಕಿ ಪದವಿ ಕೊಂಚ ಕೊಟ್ಟ ಬೇರೆ ಅಲ್ಲ ಜಗದಾಗ. ಪಲ್ಲಕ್ಕಿ ಪದವಿ ಕೊಂಚ ಕೊಟ್ಟ ಬೇರೆ ಅಲ್ಲ ಜಗದಾಗ. ಹುಟ್ಟೆ ಬಂದ ಮನೆಯಾಗ, ಮಗನಿದ್ದ ಹುಟ್ಟೆ ಬಂದ ಮನೆಯಾಗ. ಚಂದ್ರನರನ ಸೂರ್ಯನ ಕಿರಣ ಬಂಗರ ಒಳಗಾಂಗ. ಚಂದ್ರನರನ ಸೂರ್ಯನ ಕಿರಣ ಬಂಗರ ಒಳಗಾಂಗ. 7 ತಿಂಗಳ ಪಿಂಡ ಬೆಳಿತಿತ್ತು ತಾಯಿ ಕಣ್ಣವನ ಹೊಟ್ಯಾಗ. ಕಣ್ಣವನ ತಂದೆ ರಾಯಣ್ಣ ಬಂದಾನ ಕರ್ಲಾಕ ತನ್ನ ಮಗಳಿಗ. 7 ತಿಂಗಳ ಪಿಂಡ ಬೆಳಿತಿತ್ತು ತಾಯಿ ಕಣ್ಣವನ ಹೊಟ್ಯಾಗ. ಕಣ್ಣವನ ತಂದೆ ರಾಯಣ್ಣ ಬಂದಾನ ಕರ್ಲಾಕ ತನ್ನ ಮಗಳಿಗ.